ನಮಸ್ಕಾರ ವೀಕ್ಷಕರಿಗೆ, SHREEM ASTROLOGY ಪರವಾಗಿ ನಮಸ್ಕಾರಗಳನ್ನ ತಿಳಿಸ್ತೇನೆ. ನಾನು ಈ ಸಂಚಿಕೆಯಲ್ಲಿ ಥರ್ಡ್ I ಅಂದರೆ ಏನು ಅಂದರೆ ಆಜ್ಞಾಚಕ್ರ, ಇಲ್ಲಿ ಬರ್ತಕ್ಕಂತಹ ಚಕ್ರ ಆಜ್ಞಾಚಕ್ರ ಅಂದರೆ ಥರ್ಡ್ I ಅಂದರೆ ಏನು, ಅದು ಓಪನ್ ಆದಾಗ ಯಾವ ರೀತಿಯ ಅನುಕೂಲಗಳು ಮನುಷ್ಯನಿಗೆ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಕೆಲವರು ಇದ್ದಕ್ಕಿದ್ದ ಹಾಗೆ ಇಂಟ್ಯೂಷನ್ ಅಂದರೆ ಮುಂದೆ ಏನಾಗುತ್ತೆ, ಒಂದು ವಾರ ಬಿಟ್ಟು ಏನಾಗುತ್ತೆ, ಒಂದು ತಿಂಗಳು ಬಿಟ್ಟು ಏನಾಗುತ್ತೆ, ಮುಂದಿನ ಭವಿಷ್ಯ ಏನಾಗುತ್ತೆ ಅಂತ ಕೆಲವು ಇಂಟ್ಯೂಷನ್ಸ್ಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಇದ್ದಕ್ಕಿದ್ದಂಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಥವರಿಗೆ ಮುಂದೆ ಆಗ್ತಕ್ಕಂಥ ಆಗು ಹೋಗುಗಳ ಬಗ್ಗೆ ತಿಳುವಳಿಕೆ ಇರುತ್ತೆ. ಅದು ಹೇಗೆ ಸಾಧ್ಯ ಮನುಷ್ಯನಿಗೆ ಅಂದರೆ, ಆ ಮನುಷ್ಯನಲ್ಲಿ ಇರ್ತಕ್ಕಂತಹ ಒಂದು ಅತೀಂದ್ರಿಯ ಶಕ್ತಿ, ಕ್ಲಾರೋವಿಲೆನ್ಸ್ ಅಂತ ಹೇಳ್ತಾರೆ, ಅತೀಂದ್ರಿಯ ಶಕ್ತಿ ಅದು ಕಾಸ್ಮಿಕ್ ಎನರ್ಜಿಗಳ ಕನೆಕ್ಷನ್ಸಿಂದ ಆಗಿ ಅವರ ಮೂರನೇ ಕಣ್ಣು ಅಂತ ಹೇಳ್ತಾರೆ. ಮೂರನೇ ಕಣ್ಣು ಅಂದರೆ ಥರ್ಡ್ I. ಇಲ್ಲಿ ಆಜ್ಞಾಚಕ್ರ ಅಂದರೆ ಈ ಭಾಗದಲ್ಲಿ, ಮಧ್ಯಭಾಗದಲ್ಲಿ ಇರುತ್ತೆ ಥರ್ಡ್ I, ಆಜ್ಞಾಚಕ್ರ. ಅದನ್ನು ನಾವು ಮೆಡಿಟೇಷನ್, ಧ್ಯಾನದ ಮುಖಾಂತರ ಇರ್ಬೋದು, ಕೆಲವರಿಗೆ ಹಿಂದಿನ ಜನ್ಮದ ಸುಕೃತದ ಮುಖಾಂತರ ಇದ್ದಕ್ಕಿದ್ದ ಹಾಗೆ ಅವರಿಗೆ ಥರ್ಡ್ I, ಮೂರನೇ ಕಣ್ಣು ಓಪನ್ ಆಗುತ್ತೆ. ಅಂತಹ ಸಮಯದಲ್ಲಿ ಅವರಿಗೆ ಕ್ಲಾರೋವೆನೆನ್ಸ್ ಅಂದರೆ <clears throat> ಒಂದು ಅತೀಂದ್ರಿಯ ಶಕ್ತಿಗಳು ಉಂಟಾಗುತ್ತೆ. ಮುಂದೆ ಆಗ್ತಕ್ಕಂತಹ ಆಗುಹೋಗುಗಳು, ಘಟನೆಗಳ ಬಗ್ಗೆ, ಭವಿಷ್ಯದ ಬಗ್ಗೆ ಹೇಳ್ತಕ್ಕಂತಹ ಶಕ್ತಿ ಅಂಥ ವ್ಯಕ್ತಿಗಳಿಗೆ ಬರುತ್ತೆ. ಸೊ ಮೂರನೇ ಕಣ್ಣು, ಈ ಥರ್ಡ್ I open ಆದಾಗ ಅವರಿಗೆ ಸಾವಿನ ಭಯ ಅನ್ನೋದೇ ಇರೋದಿಲ್ಲ. ಅಂದರೆ ಅವರು ಬೇರೆ ಬೇರೆ ಲೋಕಗಳಿಗೆ ಹೋಗ್ತಕ್ಕಂತಹ, ಬೇರೆ ಲೋಕಗಳಿಗೆ ಕನೆಕ್ಟ್ ಮಾಡ್ಕೊಳ್ತಕ್ಕಂಥ ಶಕ್ತಿಯನ್ನು ಈ ಥರ್ಡ್ I, ಆಜ್ಞಾಚಕ್ರ ಓಪನ್ ಆಗಿರ್ತಕ್ಕಂತಹ ವ್ಯಕ್ತಿಗಳು ಪಡ್ಕೊಂಡಿರ್ತಾರೆ. ಇದರಿಂದ ವಿಶೇಷವಾದಂತಹ ಶಕ್ತಿಗಳು ಇರುತ್ತೆ, ವಿಶೇಷವಾದಂಥ ಅತೀಂದ್ರಿಯ ಶಕ್ತಿಗಳು ಅವರಿಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಅವರಿಗೆ ಬೇರೆ ಯಾವುದಾದ್ರೂ ಒಂದು ವಿಚಾರವನ್ನು ತೆಗೆದುಕೊಂಡಾಗ ಆ ವ್ಯಕ್ತಿಯ ಬಗ್ಗೆ ಪ್ರಾಪರಾಗಿ ಸ್ಕ್ಯಾನ್ ಮಾಡಿ ಹೇಳ್ತಕ್ಕಂತಹ ಶಕ್ತಿ, ಒಂದು ಪ್ರಭಾವಳಿ ಶಕ್ತಿ ಉಂಟಾಗುತ್ತೆ ಅವರಿಗೆ. ಮತ್ತು ಈ ಥರ್ಡ್ I open ಆದಾಗ ಯಾವ ರೀತಿಯ ಅಡ್ವಾಂಟೇಜ್ ಅಂದರೆ ಗುಣಗಳಿರುತ್ತೆ ಅಂದರೆ, ಒಬ್ಬ ವ್ಯಕ್ತಿನ ನೋಡಿದಾಗ ಅವರ ಬಗ್ಗೆ, ಅವರ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತಕ್ಕಂತಹ ಶಕ್ತಿ ಥರ್ಡ್ I open ಆದವರಿಗಿರುತ್ತೆ. ಮತ್ತು ಒಂದು ಸುವಾಸನೆಯ ವಾಸನೆ ಬರ್ತದೆ, ಅಂದರೆ ಒಂದು ಪರಿಮಳ ಇರತಕ್ಕಂತಹ ವಾಸನೆಗಳು ಕೆಲವು ಸ್ಥಳಗಳಲ್ಲಿ ಹೋದಾಗ ಆ ಥರ್ಡ್ I open ಆಗಿರ್ತಕ್ಕಂಥವರಿಗೆ ಉಂಟಾಗ್ತದೆ. ಮತ್ತು ಕ್ಲಾರೋವೆಲೆನ್ಸ್, ಅತೀಂದ್ರಿಯ ಶಕ್ತಿಗಳು ಹೆಚ್ಚಾಗ್ತದೆ. ಅಂದರೆ ಈ ನಮ್ಮ ಭೂಲೋಕ ಬೇರೆ ಲೋಕದ ಜೊತೆಗೆ ಸಂವಹನ ನಡೆಸ್ತಕ್ಕಂತಹ ಶಕ್ತಿ, ಕನೆಕ್ಟಿವಿಟಿ, ಅಂದರೆ ಬೇರೆಯ ಉನ್ನತ ಸ್ತರಗಳಲ್ಲಿರ್ತಕ್ಕಂತಹ ಗುರುಗಳು, ಶಕ್ತಿ ದೇವತೆಗಳಿರ್ಬೋದು, ಗಾರ್ಡಿಯನ್ಸ್ ಏಂಜಲ್ಸ್ ಇರ್ಬೋದು, ಅಂತಹ ದೇವತೆಗಳ ಜೊತೆ, ಗುರುಗಳ ಜೊತೆ, ಆ ಲೋಕಗಳ ಜೊತೆ ಕನೆಕ್ಟ್ ಮಾಡ್ತಕ್ಕಂತಹ ಶಕ್ತಿಯನ್ನು, ಎಬಿಲಿಟಿಯನ್ನು ಈ ಥರ್ಡ್ I open ಆಗಿರ್ತಕ್ಕಂತಹ ವ್ಯಕ್ತಿಗಳು ಬೆಳೆಸ್ಕೊಂಡಿರ್ತಾರೆ. ಮತ್ತು ಸ್ಪಿರಿಚುವಲ್ ಅಲೈನ್ಮೆಂಟ್ ಅಂದರೆ ಸ್ಪಿರಿಚುವಲಲ್ಲಿ ಉನ್ನತವಾದಂಥ ಒಂದು ಸ್ತರಗಳನ್ನು ಕನೆಕ್ಟ್ ಮಾಡಿಕೊಡ್ತಾರೆ ಥರ್ಡ್ I open ಆಗಿರ್ತಕ್ಕಂತಹರು. So ಹಾಗಾಗಿ ಥರ್ಡ್ I open ಮಾಡ್ಕೊಳ್ಳೋದು ಹೇಗೆ, ಇದರಿಂದ ಏನು ಅನುಕೂಲ ಅನ್ನೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ನಿಜವಾಗ್ಲೂ ಒಬ್ಬ ವ್ಯಕ್ತಿಗೆ ಆಜ್ಞಾಚಕ್ರ ಅಂದರೆ ನಮ್ಮ ಈ ಎರಡು ಉಬ್ಬುಗಳ ಮಧ್ಯೆ ಆ ಆಜ್ಞಾಚಕ್ರ ಇರುತ್ತೆ, ಮೂರನೇ ಕಣ್ಣು ಅಂತ ಹೇಳ್ತೀವಿ. ಅದು ಓಪನ್ ಆದಾಗ ಯಾವ ರೀತಿಯ ಅನುಭವಗಳು ನಮಗೆ ಆಗ್ತಾ ಹೋಗುತ್ತೆ, ಕಣ್ಣು ಮುಚ್ಚಿದಾಗ ನಮ್ಮ ಮುಂದೆ ಯಾವ ರೀತಿಯ ಬೇರೆ ಬೇರೆ ಬಣ್ಣ ಬಣ್ಣದ ಬೆಳಕುಗಳು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ನಾನು ಯಾವ ರೀತಿ ನಾವು ಥರ್ಡ್ ಐಯನ್ನು ಓಪನ್ ಮಾಡ್ಕೋಬೇಕು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.